ಗೈಸ್, ಟೆಂಪಲ್ ಹತ್ರ ಬಂದ್ವಿ. ಫೋನು ಅಲೋ ಇಲ್ಲಂತೆ ಗಾಯ್ಸ್.
ಗೊತ್ತಾ ಯಾರಂತ?
ಯಾರಿಗೂ ವಿಡಿಯೋ ಮಾಡೋಕೆ ಬಿಡಲ್ಲ, ಆದರೆ ನಾನು ಮಾತ್ರ ವಿಡಿಯೋ ಮಾಡ್ಬೋದು. ಎಲ್ಲರೂ ನನ್ನ ಪಾದಯಾತ್ರೆ ಮಾಡ್ತಾ ಇದ್ದೀವಿ ನೋಡಿ ಗಾಯ್ಸ್. ಇದು ಫೋಟೋಶೂಟ್ಗಂತಾನೆ ಡೆಕೋರ್ ಮಾಡಿರೋದು. ಸೈಕಾಗಿದೆ ಡೆಕೋರೇಷನ್. ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ವಿಡಿಯೋ ಮಾಡ್ತೀನಿ ಅಂತ ನಾನು ಮಾಡ್ತಾ ಇದ್ದಿದ್ದು ವಿಡಿಯೋನ ಆಫ್ ಮಾಡಿಟ್ಟಿದ್ದಾಳೆ ಗಾಯ್ಸ್. ಇದು entrance. Hello everyone, welcome to YouTube channel.
Vlogs. ಇವತ್ತು ವೈಕುಂಠ ಏಕಾದಶಿ ಅಲ್ವಾ? ಸೊ ಮನೆ ದೇವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ತುಂಬ ಲೇಟ್ ಆಗೋಯ್ತು.
ಆ್ಯಕ್ಚುಲಿ ನಾವು ಯಾವಾಗಲೂ ನೈಟಲ್ಲೇ ಹೋಗೋದು. ಸೊ ಅಲ್ಲಿ ಹೇಗೆ ರೆಡಿ ಮಾಡಿದ್ದಾರೆ ಎಲ್ಲ ತೋರಿಸ್ತೀವಿ.
Let's go.
So guys, temple ಹತ್ರ ಬಂದ್ವಿ ನೋಡಿ. ನಮ್ಮ ಮನೆ ದೇವರು.
ಟೈಮು
9 ಗಂಟೆ.
ಹಾಂ, ಇವಾಗ ಕೂಡ ಮತ್ತೆ ರಶಲ್ಲಿದ್ದಾರೆ ನೋಡಿ. ಇಡಿ ಇಡಿ ನೋಡಿ, ಇವಾಗೂ ಕ್ಯೂ ಅಲ್ಲಿ ಹೋಗ್ತಾ ಇದ್ದಾರೆ ಒಳಗೆ. ಹಿಂಗೋಗಿ ಇಲ್ಲೋಗಿ ಫುಲ್ಲು ಒಳಗೆ ಎಲ್ಲ ಸುತ್ತಾಕೊಂಡು ದೇವಸ್ಥಾನ ಒಳಗೆ ಹೋಗ್ಬೇಕು ಗೈಸ್.
ಎಲ್ಲರೂ ಅಳ್ತಾರೆ ಗಾಯ್ಸ್, ಇವನ್ ಮಾತ್ರ ಅಳಲ್ಲ.
ಸೊ ಅದಕ್ಕೆ ನಾವು ಅಳ್ಸೋಣ ಗೈಸ್. ಹೇಡಿಗುಂಡ.
ಫೋನು ಅಲೋ ಇಲ್ಲಂತೆ ಗಾಯ್ಸ್. ಗಾಯ್ಸ್, ದೇವ್ರನ್ನ ನೋಡಿದ್ರ? ಯಾರಿಗೂ ವಿಡಿಯೋ ಮಾಡೋಕೆ ಬಿಡಲ್ಲ, ಆದರೆ ನಾನು ಮಾತ್ರ ವಿಡಿಯೋ ಮಾಡ್ಬೋದು. ಹೆಂಗತ್ತ ಅದು ಸೀಕ್ರೆಟ್. ನೋಡಿ ಡೆಕೋರೇಷನ್ ಹೇಗಿದೆ ಅಂತ. ಬನ್ನಿ ಅಲ್ಲಿಗೆ ಹೋಗೋಣ. ನೋಡಿ ಗೈಸ್, ನೋಡಿ ಕೈ ಮುಕ್ಕೊಳ್ಳಿ. ನೋಡಿ, ಇದು ಹಿಂದೆ ಇರೋದು. ಇಲ್ಲಿ ಸಕ್ಕತ್ತಾಗಿದೆ. ಆ ಕಡೆ ಹೋಗೋಣ ಬನ್ನಿ ಬ್ರೋ. ಅಲ್ಲಿಗೆ ಬಾ, ಕಲ್ಯಾಣಿ ಹತ್ರ ಹೋಗೋಣ.
Photo shoot.
ನೋಡಿ ಗಾಯ್ಸ್, ಇದು ಫೋಟೋಶೂಟ್ಗಂತಾನೆ ಡೆಕೋರ್ ಮಾಡಿರೋದು. ಬನ್ನಿ ಕಲ್ಯಾಣಿ ತೋರಿಸ್ತೀನಿ.
ನೋಡಿ, ಕಾಣಿಸ್ತಿದ್ಯಾ? ಫುಲ್ಲು ಬ್ಲೂ ಇದೆ, ವಾಟರ್ ಗೊತ್ತಾಗಲ್ಲ ಫುಲ್ಲು ಬ್ಲೂ ಇರೋದ್ರಿಂದ.
ఈమా పడతాను నీ శైలి పోయినకే పోయాలంటావు.
ನೋಡಿ, ಸಕ್ಕತ್ತಾಗಿದೆ ಅಲ್ವಾ? ಆ್ಯಕ್ಚುಲಿ ಈ ಥರ ಫಂಕ್ಷನ್ ಇಲ್ಲ ಅಂದರೆ ಇದು ಎಂಟ್ರೆನ್ಸು. ಹಿಂಗೆ ಬಂದುಬಿಟ್ಟು ಹಿಂಗೆ ಹೋಗ್ಬಿಟ್ಟು ಅಲ್ಲೇ ಅವಾಗ ಎಂಟ್ರೆನ್ಸ್ ತೋರಿಸ್ದೆ ಅಲ್ವಾ ದೇವಸ್ಥಾನ ಒಳಗಡೆ ಹೋಗೋಕ್ಕೆ, ಅಲ್ಲಿಂದ ಒಳಗಡೆ ಹೋಗೋದು. ಇದು ಆ ಕಡೆಯಿಂದ ಬಂದು ಇದು ಹಿಂದೆ, ಅದೇ ಇದು ಎಂಟ್ರೆನ್ಸ್. ನೋಡಿ ಗೈಸ್, ಹೀಗಿದೆ ನಮ್ಮ ಮನೆ ದೇವ್ರ ದೇವಸ್ಥಾನ. ಸೆಲ್ಫಿ ಸ್ಟಿಕ್ ತಂದಿಲ್ಲ ಗೈಸ್, ಜನರು ಜಾಸ್ತಿ ಇರ್ತಾರೆ ಅಂತ. ಬ್ಯೂಟಿಫುಲ್. ಬನ್ನಿ.
రౌండ్ వేసుకొని వస్తుంది.
ನೋಡಿ, ಫಂಕ್ಷನ್ ಇಲ್ಲ ಅಂದರೆ ಇದು ಎಂಟ್ರೆನ್ಸ್. ಡೆಕೋರೇಷನ್ ಮಾತ್ರ ಸೈಕಾಗಿದೆ ಡೆಕೋರೇಷನ್. ಬನ್ನಿ ತೋರಿಸ್ತೀನಿ. ನೋಡಿ, ಇದು ಎಂಟ್ರೆನ್ಸು, ಇದು ಗೋಪುರ. ಅವಾಗೆ ತೋರಿಸಿದ್ನಲ್ಲ ಫ್ರಂಟಲ್ಲಿ ಆ ಗೋಪುರ. ನೆಕ್ಸ್ಟ್ ಹಂಗೆ ಹಂಗೆ ರೌಂಡ್ ಹಾಕಿದ್ರೆ ಫುಲ್ ಕನ್ಫ್ಯೂಸ್ ಆಗುತ್ತೆ ಇದೆಲ್ಲ ಮಾಡಿರೋದ್ರಿಂದ, ಎಲ್ಲಿ ಹೋಗ್ಬೇಕು ಹೆಂಗೆ ಹೋಗ್ಬೇಕು ಅಂತ. ನಾರ್ಮಲ್ಲಾಗಿ ಬಂದಾಗ ಒಂದ್ಸಲಿ ವಿಡಿಯೋ ಮಾಡ್ತೀನಿ. ಇದು ಬ್ಯಾಕ್ ಸೈಡ್, ಅವಾಗೇ ನಾನು ತೋರಿಸಿದ್ನಲ್ಲ ಅದು. ನೋಡಿ ಗೈಸ್, ಇವರು ಒಳಗಡೆ ಹೋಗ್ತಾ ಇದ್ದೀವಿ ಇವಾಗ. ಬನ್ನಿ ಒಳಗಡೆ ತೋರಿಸ್ತೀನಿ. ಏನು ಕೇಳಿಸಿಲ್ಲ ಅಂದರೆ I am really sorry, okay.
Guys, ಇಲ್ಲಿ ವೈಕುಂಠ ದ್ವಾರ ಅಂತ ಸಮ್ಮ ಇರುತ್ತೆ ಗೈಸ್ ಇದು ಒಳಗೆ.
ಬನ್ನಿ ಇವಾಗ ದೇವ್ರನ್ನ ತೋರಿಸ್ತೀನಿ. ಇಲ್ಲಿ ಒಂದು ದೇವ್ರಿದ್ದಾರೆ ನೋಡಿ ಗೈಸ್, ಇಲ್ಲಿ ಸಕ್ಕತ್ತಾಗಿ ನೋಡಿ. ಇಲ್ಲಿ ಮಿರರ್ ಇದೆ, ಅಲ್ಲಿ ದೇವ್ರು ಕಾಣಿಸ್ತಾರೆ. ಬನ್ನಿ ಹೋಗೋಣ. ಇದು ಎಂಟ್ರೆನ್ಸ್. ಮಮ್ಮಿ ನೋಡಿ, ಇಲ್ಲಿ ಪ್ರಸಾದ ಕೊಡ್ತಾ ಇದ್ದಾರೆ. ಏಮಿ ಬನ್ನಿ, ಪ್ರಸಾದ ಕೊಡ್ತಿದ್ದಾರೆ ನೋಡಿ. ನಮ್ಮ ಆಟೋ ಪ್ರಸಾದ ಗಾಯ್ಸ್, ಪ್ರಸಾದ ಕೊಟ್ಟಿದ್ದವ್ರಿ.
ಬ್ಯಾಗ್
ಗೊತ್ತಲೇ ಸೂರ್ಯ ಸೂರ್ಯ.
ಗೊತ್ತಾ ಯಾರಂತ?
ನಾನು ಸ್ಲಿಪ್ಪರ್ಸ್ನ ಆಟೋಲ್ಲಿ ಬಿಟ್ಬಿಟ್ಟು ಹುಡ್ಕಾಡ್ತಾ ಇದ್ದೀನಿ ಅಲ್ಲಿ ಹೋಗಿ.
ಗಾಯ್ಸ್, ನಾನು ಸ್ವೀಟ್ ಒನ್ ವೀಕಿಂದ ತಿಂತಾ ಇಲ್ಲ ಗಾಯ್ಸ್. ಇಲ್ಲಿ ನೋಡಿದ್ರೆ ಪ್ರಸಾದ ಸ್ವೀಟ್ ಕೊಟ್ಟಿದ್ದಾರೆ ಗಾಯ್ಸ್. ಏನು ಮಾಡೋದು ಗಾಯ್ಸ್? ತಿನ್ಬೇಕಾ ಬೇಡವಾ ಗಾಯ್ಸ್?
ಜೋರಾಗಿ ಮಾತಾಡೋಕ್ಕೆ ಸಾಯ್ತಾಳೆ ಗಾಯ್ಸ್, ಕೇಳ್ಸಿಲ್ಲ ಅಂದರೆ ಸಾರಿ ಗಾಯ್ಸ್.
ಗಾಯ್ಸ್, ನಾನು ಸ್ವೀಟ್ ತಿಂದು 6 ಡೇಸ್ ಆಯಿತು ಗಾಯ್ಸ್. ಎಲ್ಲರೂ ನನ್ನನ್ನು ನೋಡ್ತಾರೆ.
ಒಳಗಡೆ ಗರ್ಭಗುಡಿ ಒಳಗಡೆ ದೇವ್ರನ್ನ ವೀಡಿಯೋ ಮಾಡ್ಕೊಂಡ್ಬಂದಿದ್ದೀನಿ.
ವಿಡಿಯೋ ಮಾಡಿದ್ದೀವಿ
ಅಲ್ಲಿ ಭರತಣ್ಣ ಅವರು ಇದ್ದಿದ್ರಿಂದ ಮುಚ್ಚಿಟ್ಕೊಂಡು ವಿಡಿಯೋ ಮಾಡ್ಕೊಂಡು ಬಂದಿದ್ದೀನಿ ಗಾಯ್ಸ್. ಗಾಯ್ಸ್ ಬನ್ನಿ, ಪ್ರಸಾದ ತೊಗೊಂಬರೋಣ.
ನಮ್ಮ ಡ್ಯಾಡಿ ಕಾಸು ಕೊಡು ಡ್ಯಾಡಿ ಅಂದರೆ ಕಂಜೂಸ್ ಡ್ಯಾಡಿ 200 ರೂಪಾಯಿ ಕೊಟ್ಟೈತೆ. ಇದ್ರಲ್ಲಿ ಏನು ಶಾಪಿಂಗ್ ಮಾಡೋದು ಗೈಸ್? ನೋಡಿ, ಇದರಲ್ಲಿ ಏನು ಶಾಪಿಂಗ್ ಮಾಡೋದು?
ಚಿಕ್ಕ ವಯಸ್ಸಲ್ಲಿ ನಮ್ಮ ಮಾಮಿ ಇವೆಲ್ಲ ತಗೊಂಬಂದರೆ ನಾವು ತಿಂತಾನೆ ಇರಲಿಲ್ಲ, ಆದರೆ ಇವಾಗ ಇಷ್ಟ ನನಗೆ.
ಇವಾಗೂ ತಿನ್ನಲ್ಲ guys. No no no, I don't like. ಏನು తీసుకుంటావు?
ಬುರ್ಗ್ಲು
ಬಿಡು, ಕಡಲೆಪುರಿ ಕೊಡಿ ಕೊಡಿ ಕೊಡಿ.
ಅದು ಸ್ವಲ್ಪ ಹಾಕಿ, ಇವೆಲ್ಲ ಜಾಸ್ತಿ ಹಾಕಿ.
ಎಂತಕ್ಕೆ? 100 ರೂಪಾಯಿಗೆ ಸಾಕು.
ನಿನ್ನ ಮಮ್ಮಿನ ಕರಿ. ಗಾಯ್ಸ್, ನನಗೆ 23 ಇಯರ್ಸ್ ಗಾಯ್ಸ್, ನನಗೆ ಇದೆಲ್ಲ ತಗೊಳಕ್ ಬರಲ್ಲ.
ಅವ್ರು ಮಾತಾಡೋಕೆ ಬರಲ್ಲ ದಡ್ಡಿ, ಏನು
ಮುಖಕ್ಕೆ ಉಗಿಬೇಡಿ, ನನ್ನ ಮುಖ ತೋರಿಸಲ್ಲ. ಕಡಲೆಪುರಿ ನಾನು ಅದನ್ನ ಬೇಲ್ಪುರಿ ಮಾಡ್ಕೊಂಡು ತಿಂತೀನಿ ಮನೇಲಿ.
ಚಿಕ್ಕ ವಯಸ್ಸಲ್ಲಿ ಇವಂದ್ರೆ ಬಲೆ ಇಷ್ಟ ನನಗೆ, ಇವಂದ್ರೆ ಬಲೆ ಇಷ್ಟ.
ವಾವ್! ನೋಡಿ ನನಗೆ
ಬೈಕೊಂತೀರಾ? ಎತ್ಕೊಂಡಿದ್ದೀವಿ, ಬೈಕೊಂತೀರಾ?
ಎಲ್ಲಿದೆ, ನನಗೆ ಈ ಹಾರ್ಟ್ ಅಂದರೆ ತುಂಬ ಇಷ್ಟ. ನಮ್ಮ ಡ್ಯಾಡಿನೇ ಬಂದರು. మేమే తీసుకుంటా ఉండము. ಅದೇ
200 ರೂಪಾಯಿಗೆ ಏಮತ್ತುಂದಾಡಿ.
ಡ್ಯಾಡಿ, ಇದು ಜಾಸ್ತಿ తీసుకో.
ಪಾದಯಾತ್ರೆ ಮಾಡ್ತಾ ಇದೀವಿ ಗಾಯ್ಸ್.
ನೋಡಿ ಗಾಯ್ಸ್, ಪಾದಯಾತ್ರೆ ಮಾಡ್ತಾ ಇದ್ದೀವಿ.
ಇಲ್ಲಿ ನನ್ನ ಕಾಲು ತೋರಿಸ್ತೀನಿ, ನನ್ನ ಕಾಲು ಗೈಸ್.
ನಾನೇ ಬೆಳಗಿರೋದು ಗಾಯ್ಸ್. ನೋಡಿ ಇವಾಗ ನಾವು ಮನೆಗೆ ಹಿಂಗೆ ಹೋಗೋದು.
Light a flower, flower.
Guys, ಇವತ್ತು ವೈಕುಂಠ ಏಕಾದಶಿ, ಎಲ್ಲರೂ ದೇವಸ್ಥಾನಕ್ಕೆ ಬರ್ತಾರೆ ಅನ್ಕೊಂಡಿದೆ. ನಮಗೆ ಗೊತ್ತಿರೋ ಯಾರೂ ಇಲ್ಲ.
So if you're ready and if you let me, I wanna see you.
ತಗೊಳ್ಳೋದಕ್ಕೂ ಏನೂ ಇಲ್ಲ.
ನೋಡಿ ಗೈಸ್, ನಮ್ಮಮ್ಮ ಕಾಸಿಲ್ಲ ಅಂದ್ಬಿಟ್ಟು ಏನೇನೋ ತಗೊಳಕ್ ಹೋಗ್ತಿದ್ದಾರೆ. ನೋಡಿ, ನಾವು ಇಲ್ಲಿ ಗೋಬಿ ತಿನ್ನಕ್ ಬಂದಿದ್ದೀವಿ. ಬನ್ನಿ ಒಳಗಡೆ ಹೋಗೋಣ.
Hello guys.
Guys, ನಂಗೆ ಗೋಬಿ ಗೈಸ್ ನೋಡಿ ಗೈಸ್, ಇವನ್ ಪ್ಯಾದೆ ಗೈಸ್, ಚಿತ್ರಾನ್ನ ತಿಂತವನೆ ಗೈಸ್, ಚಿತ್ರಾನ್ನ ತಿಂತವನೆ ಗೈಸ್, ಚಿತ್ರಾನ್ನ ತಿಂತವನೆ ಗೈಸ್, ಪ್ಯಾದೆ ಗೈಸ್, ಪ್ಯಾದೆ ಗೈಸ್. ಗೈಸ್ ನೋಡಿ ಗೈಸ್, ಗೋಬಿ ಬಂತ. ಇದು ನನ್ನ ತಂಗಿ ಪ್ಲೇಟ್ ಗೈಸ್, ನಂಗಿನ್ನೂ ಗೋಬಿ ಬಂದಿಲ್ಲ, ತಗೊಳ್ಳಿ ಗೈಸ್. ಚಿತ್ರಾನ್ನ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ತುಂಬ ತುಂಬ.
ಏ ಚಿತ್ರಾನ್ನ ಚೆನ್ನಾಗಿಲ್ಲ ಬಾಯ್.
ಗಾಯ್ಸ್ ಏನು ಗೊತ್ತಾ,
ಹೋಟ್ಲಲ್ಲಿ
ಗಾಯ್ಸ್, ಇವನು ಹೋಟ್ಲಲ್ಲಿ ಕೂತ್ಕೊಂಡೆ ಚಿತ್ರಾನ್ನ ಚೆನ್ನಾಗಿಲ್ಲ ಅಂತ ಜೋರಾಗಿ ಅಂತಿದ್ದಾನೆ. ಗಾಯ್ಸ್, ನಾನು ಎಷ್ಟು ವಿಡಿಯೋ ಮಾಡಿದ್ದೀನಿ ಗಾಯ್ಸ್, ನಮ್ಮ ಅಮ್ಮನ್ನ ನನ್ನನ್ನು ಹಿಡ್ದ, ನನ್ನನ್ನು ಹಿಡ್ದ, ನನ್ನನ್ನು ತೋರಿಸ್ದ ಅಂತಾನೆ ಇದ್ದಾರೆ ಗಾಯ್ಸ್. ನೋಡಿ ಗಾಯ್ಸ್, ಇವನ್ಗೇನೋ ದೊಡ್ಡದಾಗ ಅರ್ಥ ಆಗ್ತಿರೋ ಥರ ಬಿಗ್ ಬಾಸ್ ನೋಡಿಕೊಂಡು ಕ್ಲ್ಯಾಪ್ಸ್ ಮಾಡ್ತವನೆ,
ಗಾಯ್ಸ್, ಕಚ್ಕೊಂಡ್ ಕುಡಿದ್ರೆ ನಾನೇ ಕುಡಿಯಲ್ಲ ಗಾಯ್ಸ್, ಹೋಟ್ಲವ್ರ ಮುಖದ ಮೇಲೆ.
ಕಚ್ಕೊಂಡು ಕುಡಿತಾವನೆ ಗಾಯ್ಸ್. ಅವ್ರು ನೋಡಿದ್ರೆ ಉಗಿತಾ ಇದ್ರು ಗಾಯ್ಸ್. ನೋಡಿ ಗಾಯ್ಸ್, ನೋಡಿ ಗಾಯ್ಸ್, ನೋಡಿ ಗಾಯ್ಸ್. ಗಾಯ್ಸ್ ಏನಾಯ್ತು ಗೊತ್ತಾ, ಇವಳು ವಿಡಿಯೋ ಮಾಡ್ತೀನಿ ಅಂತ ನಾನು ಮಾಡ್ತಾ ಇದ್ದಿದ್ದು ವಿಡಿಯೋನ ಆಫ್ ಮಾಡಿಟ್ಟಿದ್ದಾಳೆ ಗಾಯ್ಸ್. ನಾನು ಒಬ್ಬಳೇ ವಿಡಿಯೋ ಆಗ್ತಿದೆ ಅಂತ ಹುಚ್ಚಿ ಥರ ಮಾತಾಡ್ಕೊಂಡ್ ಬಂದಿದ್ದೀನಿ ಗಾಯ್ಸ್. ನೋಡಿ ಗಾಯ್ಸ್, ಉಗಿರಿ ಗಾಯ್ಸ್.
ಆ ಹುಚ್ಚಿ ತರ ಮಾತಾಡ್ಕೊಂಡ್ ಬಂದವ್ರಂತೆ ಗೈಸ್.
ನೋಡಿ ಗಾಯ್ಸ್, ಮೆಣಸಿನ್ಕಾಯಿ ಗಾಯ್ಸ್. ನೋಡಿ ಗಾಯ್ಸ್, ವ್ಲಾಗ್ ಫುಲ್ಲು ಇವಳನ್ನೇ ಹಾಕ್ತೀನಿ ಗಾಯ್ಸ್, ಒಂದು ವ್ಲಾಗ್ ಫುಲ್ಲು ಇವಳನ್ನೇ ಹಾಕ್ತೀನಿ.
ಆತ
ಆಲ್ರೆಡಿ ನಿಮ್ಮ ಮುಖ ನೋಡಿದ್ದಾರೆ.
ಆತ
ನೋಡಿ ಗಾಯ್ಸ್, ನಮ್ಮಪ್ಪ ನನ್ನ ಕೇರೆ ಮಾಡ್ತಿಲ್ಲ ಗಾಯ್ಸ್.
ಓ ರಾಜ.
ಸೊ ಗಾಯ್ಸ್, ನಾನು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಟಾಟಾ, ಬಾಯ್ ಬಾಯ್.